ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಈಸಿಯಾಗಿ ಟೇಸ್ಟಿಯಾಗಿ ಚೊಂಗೆ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದೂವರೆ ಬಟ್ಟಲು ಮೈದಾ ತಗೊಂಡಿದ್ದೀನಿ. ಆಲ್ರೆಡಿ ಮೈದಾ ಜಲ್ಸಿ ತಗೊಂಡಿದ್ದೀನಿ. ಹಾಗೆ ಹಾಫ್ ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ ತಗೊಂಡಿದ್ದೀನಿ. ಸೋಡಾ ಅಲ್ಲ, ಬೇಕಿಂಗ್ ಪೌಡರ್ ಹಾಕಬೇಕು. ಹಾಗೆ ಎರಡು ಚಿಟಿಕೆ ಆಗುವಷ್ಟು ಉಪ್ಪು ಕೂಡ ಹಾಕಿ ನೀಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಖಡಕ್ಕಾಗಿ ಬಿಸಿ ಮಾಡಿ ಹಾಕಿ ಮೊದಲಿಗೆ ಸ್ಪೂನ್ನಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ತುಂಬಾ ಬಿಸಿ ಇರುತ್ತೆ, ಹಾಗಾಗಿ ಮೊದಲಿಗೆನೆ ನಾವು ಕೈಯಿಂದ ಮುಟ್ಟಬಾರ್ದು. ಈ ರೀತಿ ಸ್ಪೂನ್ನಿಂದ ಮಿಕ್ಸ್ ಮಾಡಿ ನಂತರ ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿ ಮುಷ್ಟಿ ಕಟ್ಟಿದರೆ ನಮಗೆ ಮುಷ್ಟಿ ರೀತಿಯಾಗಿ ರೆಡಿ ಆಗಬೇಕು ಹಿಟ್ಟು. ಇವಾಗ ನಮಗೆ ಪರ್ಫೆಕ್ಟಾಗಿ ಹಿಟ್ಟು ಮಿಕ್ಸ್ ಆಗಿದೆ. ನಂತರ ನಾನಿಲ್ಲಿ ನೀರು ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಹಾಲು ಕೂಡ ಹಾಕಿ ಹಿಟ್ಟು ರೆಡಿ ಮಾಡ್ಕೋಬಹುದು. ನಾನಿಲ್ಲಿ ನೀರು ಹಾಕಿ ಹಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ಮೂತಾಗಿ ನಾವು ಹಿಟ್ಟು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಯಾವ ರೀತಿ ಹಿಟ್ಟು ರೆಡಿ ಮಾಡಿದ್ದೀನಿ ಅಂತ. ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ಪರ್ಫೆಕ್ಟಾಗಿ ಚೊಂಗೆ ಯಾವ ರೀತಿ ಮಾಡೋದು ಅಂತ ಗೊತ್ತಾಗುತ್ತೆ. ಹಿಟ್ಟು ರೆಡಿ ಮಾಡಿ ಆದ ನಂತರ ಮೇಲೆ ಎಣ್ಣೆ ಸ್ಪ್ರೆಡ್ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಹಾಗೆ ಬಿಡಬಾರ್ದು, ಈ ರೀತಿ ಬೌಲ್ ಮುಚ್ಚಿ ಬಿಡಿ. ನೆಕ್ಸ್ಟು ನಾವು ಸಕ್ಕರೆ ಪಾಕ ರೆಡಿ ಮಾಡ್ಕೋಬೇಕು. ಹಾಗಾಗಿ ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೇನೆ. ಎರಡು ನೂರ ಐವತ್ತು ಗ್ರಾಮ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಅಂದರೆ ನಾನು ಯಾವ ಬೌಲಿನಿಂದ ಹಿಟ್ಟು ತಗೊಂಡಿದ್ದೇನೆಲ್ಲ ಅದೇ ಬೌಲಿನಿಂದ ಒಂದು ಬೌಲ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಬೌಲ್ ನೀರು ಕೂಡ ಹಾಕಿ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡಿ ಹಾಫ್ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಚಿಟಿಕೆ ಫುಡ್ ಕಲರ್ ಕೂಡ ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ನಮಗೆ ಸಕ್ಕರೆ ಪಾಕ ಕುದೀತಾ ಇದೆ. ಐದು ನಿಮಿಷದವರೆಗೂ ನಾವು ಸಕ್ಕರೆ ಪಾಕ ಕುದಿಸಿ ರೆಡಿ ಮಾಡ್ಕೋಬೇಕು. ನಮಗಿಲ್ಲಿ ಒಂದೆಳೆ ಎರಡೆಳೆ ಪಾಕದ ಅವಶ್ಯಕತೆ ಇಲ್ಲ, ಜಸ್ಟ್ ಕೈಗೆ ಅಂಟೋ ಥರ ಆದರೆ ಸಾಕು. ಇವಾಗ ನಾವು ಚೊಂಗೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವಿಲ್ಲಿ ಹಿಟ್ಟು ಕೈಯಿಂದ ನೀಟಾಗಿ ನಾದಿ ರೆಡಿ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಕಲ್ ಮೇಲೆ ಹಾಕಿ ಈ ರೀತಿ ರೋಲ್ ಮಾಡಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟು ಸೈಜಲ್ಲಿ ಉಂಡೆಗಳನ್ನು ರೆಡಿ ಮಾಡಿಕೊಂಡ್ರೆ ಸಾಕು. ಇದೇ ರೀತಿ ನಾನು ಎಲ್ಲ ಉಂಡೆಗಳನ್ನು ರೆಡಿ ಮಾಡ್ಕೊಳ್ತೀನಿ.
ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ವಿಡಿಯೋ ನೋಡಿ, ನಮ್ಮಂಥ ಮಿಡಲ್ ಕ್ಲಾಸ್ ಲೈಫ್ಗೆ ಹೆಲ್ಪ್ ಆಗುತ್ತೆ. ಇಲ್ಲಿ ನೋಡಿ, ನಾನು ತಗೊಂಡಿರುವಂಥ ಕ್ವಾಂಟಿಟಿಯಲ್ಲಿ ಹತ್ತು ಉಂಡೆಗಳಾಗಿ ರೆಡಿಯಾಗಿವೆ. ಹಾಗೆ ಇಡಬಾರ್ದು, ಪ್ಲೇಟ್ ಮುಚ್ಚಿ ಇಡಬೇಕು, ಉಂಡೆಗಳ ಒಣಗಬಾರ್ದು. ಹಾಗಾಗಿ ಇಲ್ಲಿ ನಾನು ಒಂದು ಉಂಡೆ ತಗೊಂಡಿದ್ದೀನಿ. ಸ್ವಲ್ಪ ಒಣ ಹಿಟ್ಟು ಕೂಡ ಹಾಕಿ ತೆಳ್ಳಗೆ ಲಟ್ಸಿ ರೆಡಿ ಮಾಡ್ಕೋಬೇಕು. ನಾನು ಹೇಳ್ತಾ ಇದ್ದೀನಿ ನೋಡಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ಹೊಸದಾಗಿ ಮಾಡೋರು ಕೂಡ ಈಸಿಯಾಗಿ ಮನೆಯಲ್ಲೇ ಚೊಂಗೆ ರೆಡಿ ಮಾಡ್ಕೋಬಹುದು. ಇವಾಗ ಮೊಹರಂ ಹಬ್ಬ ಬಂತಲ್ಲ, ಬೇಕ್ರಿಯಿಂದ ತರೋ ಬದಲು ಮನೆಯಲ್ಲೇ ಜ್ಯೂಸಿಯಾಗಿ, ಕ್ರಿಸ್ಪಿಯಾಗಿ, ಸಾಫ್ಟಾಗಿ, ಸ್ಮೂತಾಗಿ ನಾವು ಚೊಂಗೆ ರೆಡಿ ಮಾಡ್ಕೋಬಹುದು. ಇಷ್ಟು ಟ್ರಾನ್ಸ್ಪರೆಂಟಾಗಿ ನಮಗೆ ಎಲೆಗಳು ರೆಡಿ ಆಗಬೇಕು. ಇಷ್ಟು ತೆಳುವಾಗಿ ಲಟ್ಸಿ ರೆಡಿ ಮಾಡ್ಕೋಬೇಕು. ಅಂದರೆ ನಮಗೆ ಚೊಂಗೆ ತುಂಬಾ ಕ್ರಿಸ್ಪಿಯಾಗಿ ಲೇಯರ್ ಲೇಯರ್ ಆಗಿ ರೆಡಿ ಆಗ್ತವೆ. ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ, ಲಟ್ಸಿರುವಂಥ ಚಪಾತಿ ಮೇಲೆ ಎಣ್ಣೆ ಹಚ್ಚಿ ಈ ರೀತಿ ಮೈದಾ ಸ್ಪ್ರೆಡ್ ಮಾಡಬೇಕು. ಒಂದರ ಮೇಲೆ ಒಂದರಂತೆ ನಾವು ಹಾಕಿ ಈ ರೀತಿ ಎಲ್ಲ ಚಪಾತಿಗೂ ಎಣ್ಣೆ ಹಚ್ಚಬೇಕು, ಹಾಗೆ ಒಣ ಹಿಟ್ಟು ಸ್ಪ್ರೆಡ್ ಮಾಡಬೇಕು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಪರ್ಫೆಕ್ಟಾಗಿ ಯಾವ ರೀತಿ ಚೊಂಗೆ ಮಾಡಿದೆ ಅಂತ ಗೊತ್ತಾಗುತ್ತೆ. ಇದೇ ರೀತಿ ಎಲ್ಲ ಚಪಾತಿನೂ ಒಂದರ ಮೇಲೆ ಒಂದು ಹಾಕಿ ಎಣ್ಣೆ ಹಚ್ಚಬೇಕು, ಮೇಲೆ ಮೈದಾ ಸ್ಪ್ರೆಡ್ ಮಾಡಬೇಕು. ಇಲ್ಲಿ ನೋಡಿ, ಎಲ್ಲ ಚಪಾತಿನೂ ಒಂದರ ಮೇಲೆ ಒಂದು ಹಾಕಿ ಸ್ವಲ್ಪ ಮೈದಾ ಹಾಕಿ ಹಗೂರವಾಗಿ ಲಟ್ಟಿಸ್ಬೇಕು, ತುಂಬ ಒತ್ತಿ ಲಟ್ಟಿಸ್ಬಾರ್ದು. ಇಲ್ಲಿ ನೋಡಿ ನಾನು ಯಾವ ರೀತಿ ಲಟ್ಟಿಸ್ತಾ ಇದ್ದೀನಿ ಅಂತ. ಪೂರ್ತಿ ಲಟ್ಟಿಸಿ ಆದ ನಂತರ ಮೇಲೆ ಎಣ್ಣೆ ಹಚ್ಚಬೇಕು, ಮತ್ತೆ ಮೈದಾ ಸ್ಪ್ರೆಡ್ ಮಾಡಬೇಕು. ಮೈದಾ ಸ್ಪ್ರೆಡ್ ಮಾಡಿ ಆದ ನಂತರ ಹಗೂರವಾಗಿ ಒತ್ತಿ ಈ ರೀತಿ ರೋಲ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ ನಾನು ಯಾವ ರೀತಿ ರೋಲ ರೆಡಿ ಮಾಡ್ತಾ ಇದ್ದೀನಿ ಅಂತ. ಈ ರೀತಿ ಮಾಡೋದ್ರಿಂದ ಚೊಂಗೆ ತುಂಬಾನೇ ಲೇಯರ್ ಲೇಯರ್ ಆಗಿ ಕ್ರಿಸ್ಪಿಯಾಗಿ ರೆಡಿ ಆಗ್ತವೆ. ಫ್ರೆಂಡ್ಸ್, ಒಮ್ಮೆ ಮಾಡಿ ಮತ್ತೆ ಪದೇ ಪದೇ ಇದೇ ರೀತಿ ಮಾಡ್ತಾ ಇರ್ತೀರಿ. ಯಾವ ಬೇಕ್ರಿಯಿಂದನೂ ತರುವಂಥ ಅವಶ್ಯಕತೆ ಇಲ್ಲ, ಯಾರಾದರೂ ಕೊಟ್ಟರೆ ತಿಂತಾ ಇದ್ವಲ್ಲ ಅನ್ನುವಂಥ ಅವಶ್ಯಕತೆಯೇ ಇಲ್ಲ. ನಾವೇ ಶುದ್ಧವಾಗಿ ಮನೆಯಲ್ಲಿ ಮಾಡಿಕೊಂಡು ತಿನ್ನಬಹುದು. ಇಲ್ಲಿ ನಾನು ಚಾಕು ತಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿಯಾಗಿ ಒಂದೇ ಸಮನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಆದ ನಂತರ ಹಗುರವಾಗಿ ಈ ರೀತಿ ಪ್ರೆಸ್ ಮಾಡಬೇಕು, ಅಂದರೆ ಒತ್ತಬೇಕು. ಇಲ್ಲಿ ನೋಡಿ ನಾನು ಯಾವ ರೀತಿ ಒತ್ತುತ್ತಾ ಇದ್ದೇನೆ ಅಂತ.
ಎಲ್ಲ ಉಂಡೆನೂ ಇದೇ ರೀತಿಯಾಗಿ ರೆಡಿ ಮಾಡಿ ತಗೊಳ್ತೇನೆ. ಇವಾಗ ನೋಡಿ, ನಾನಿಲ್ಲಿ ರೆಡಿ ಮಾಡಿದಂಥ ಉಂಡೆ ಎಲ್ಲ ಪ್ಲೇಟ್ಗೆ ಹಾಕಿ ಇಡ್ತಾ ಇದ್ದೀನಿ. ಮೇಲೆ ಪ್ಲೇಟ್ ಮುಚ್ಚಿ ಇಡಬೇಕು, ಹಾಗೆ ಇಡಬಾರ್ದು. ಇಲ್ಲಿ ನಾನು ಕಟ್ ಮಾಡಿರುವಂಥ ಒಂದು ಉಂಡೆ ತಗೊಂಡಿದ್ದೀನಿ. ಯಾವುದೇ ರೀತಿ ಒಣ ಹಿಟ್ಟು ಹಾಕಬಾರ್ದು, ಹಾಗೆ ನಾವು ಹಗುರವಾಗಿ ಲಟ್ಸಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನಿಮಗೆ ಕಾಣ್ತಾ ಇದೆ ನೋಡಿ, ನಾನು ಯಾವ ರೀತಿ ಲಟ್ಸಿದ್ದೀನಿ ಅಂತ. ತುಂಬ ದಪ್ಪವಾಗಿ ಇರಬಾರ್ದು, ತುಂಬ ತೆಳುವಾಗೂ ಕೂಡ ಇರಬಾರ್ದು. ಇಲ್ಲಿ ನೋಡಿ, ಇಷ್ಟು ಆದರೆ ಸಾಕು. ಎಲ್ಲ ಉಂಡೆಗಳನ್ನು ನಾನು ಇದೇ ರೀತಿ ಲಟ್ಸಿ ರೆಡಿ ಮಾಡ್ಕೊಳ್ತೀನಿ ನೋಡಿ. ಇಲ್ಲಿ ನೋಡಿ, ಎಲ್ಲ ಚೊಂಗೆಯನ್ನು ಈ ರೀತಿ ಲಟ್ಸಿ ಪ್ಲೇಟಲ್ಲಿ ಹಾಕಿ ತಗೊಂಡಿದ್ದೀನಿ. ಇಷ್ಟಾದರೆ ಸಾಕು. ನಿಮ್ಗೇನಾದರೂ ದೊಡ್ಡ ಸೈಜಲ್ಲಿ ಬೇಕು ಅಂದರೆ ಉಳ್ಳೆ ದೊಡ್ಡದಾಗಿ ಮಾಡಿಕೊಂಡು ನಾನು ಹೇಳಿರುವ ಮೆಥಡಲ್ಲಿ ದೊಡ್ಡದಾಗಿ ನೀವು ಚೊಂಗೆ ಮಾಡಿ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಚೊಂಗೆ ಯಾವ ರೀತಿ ರೆಡಿ ಮಾಡ್ಕೋಬೇಕಪ್ಪ ಅಂದರೆ ಮೇನ್ ಟಿಪ್ಸ್ ನೋಡಿ ಫ್ರೆಂಡ್ಸ್ ಇದು. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ತುಂಬ ಬಿಸಿ ಆಗಬಾರ್ದು, ಸ್ವಲ್ಪ ಮಾತ್ರ ಲೈಟಾಗಿ ಬಿಸಿ ಆಗಬೇಕು. ಈ ರೀತಿ ಇರುವಾಗ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ನಾವು ಚೊಂಗೆ ಫ್ರೈ ಮಾಡಿ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಲೇಟ್ ಆಗುತ್ತೆ ಚೊಂಗೆ ಫ್ರೈ ಮಾಡೋದು. ಯಾಕೆ ಅಂದರೆ ನಾವು ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಹಗುರವಾಗಿ ಫ್ರೈ ಮಾಡೋದ್ರಿಂದ ಲೇಟ್ ಆಗುತ್ತೆ. ನಾವೇನಾದರೂ ಹೈ ಫ್ಲೇಮ್ನಲ್ಲಿ ಇಟ್ಟು ಎಣ್ಣೆ ಖಡಕ್ಕಾಗಿ ಬಿಸಿ ಮಾಡಿ ಚೊಂಗೆ ಫ್ರೈ ಮಾಡೋದ್ರಿಂದ ಹಸಿ ಬಿಸಿಯಾಗಿ ಚೊಂಗೆ ರೆಡಿ ಆಗ್ತವೆ. ಕ್ರಿಸ್ಪಿಯಾಗಿ ಜ್ಯೂಸಿಯಾಗಿ ಬರೋದಿಲ್ಲ. ಒಳಗಡೆ ಎಲ್ಲ ಹಸಿ ಹಸಿಯಾಗಿ ಹಾಗೆ ಹಿಟ್ಟು ಥರ ಉಳಿಯುತ್ತೆ. ಆವಾಗ ನಮಗೆ ಚೊಂಗೆ ಟೇಸ್ಟಾಗಿ ಬರೋದಿಲ್ಲ. ಚೊಂಗೆ ಫ್ರೈ ಮಾಡಿಕೊಂಡು ಆದ ನಂತರ ಇಲ್ಲಿ ನೋಡಿ, ನಾವು ಸಕ್ಕರೆ ಪಾಕ ರೆಡಿ ಮಾಡಿ ಇಟ್ಟಿತ್ತಲ್ಲ, ಎಣ್ಣೆಯಿಂದ ತೆಗೆದ ತಕ್ಷಣ ನಾವು ಪಾಕದಲ್ಲಿ ಹಾಕಿ ಎರಡು ನಿಮಿಷ ಬಿಡಬೇಕು. ಇವಾಗ ನೋಡಿ, ಎರಡು ನಿಮಿಷ ಆದ ನಂತರ ನಾನಿಲ್ಲಿ ಪ್ಲೇಟ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ನಂತರ ನಾನಿಲ್ಲಿ ಸ್ವಲ್ಪ ಗಸಗಸೆ ಹುರಿದು ತಗೊಂಡಿದ್ದೆ, ಗಸಗಸೆ ಕೂಡ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ನಂತರ ಒಣ ಕೊಬ್ಬರಿ ಕೂಡ ತುರಿದು ರೆಡಿ ಮಾಡಿ ತಗೊಂಡಿದ್ದೆ, ಒಣ ಕೊಬ್ಬರಿ ಕೂಡ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಇಷ್ಟು ಆದರೆ ಸಾಕು ನೋಡಿ ಫ್ರೆಂಡ್ಸ್, ನಮಗೆ ತುಂಬಾ ಜ್ಯೂಸಿಯಾಗಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಚೊಂಗೆ ರೆಡಿ ಆಗ್ತವೆ. ನಿಮಗೇನಾದರೂ ಇಷ್ಟ ಇದ್ದರೆ ಗೋಧಿ ಹಿಟ್ಟಿನಿಂದ ಚೊಂಗೆ ರೆಡಿ ಮಾಡ್ಕೊಳ್ಳಿ. ಮೈದಾ ಸ್ಕಿಪ್ ಮಾಡಿ, ಯಾಕೆ ಅಂದರೆ ಪದೇ ಪದೇ ಮೈದಾ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಕೆಲವೊಂದು ಪದಾರ್ಥಗಳನ್ನು ಮೈದಾದಿಂದ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗುತ್ತೆ. ಹಾಗಾಗಿ ಯಾವಾಗಲಾದರೂ ಒಮ್ಮೆ ತಿಂದರೆ ಏನು ತೊಂದರೆ ಆಗೋದಿಲ್ಲ. ಪ್ರತಿದಿನ ತಿನ್ನೋದಕ್ಕೆ ಹೋಗಬೇಡಿ.
ಇಲ್ಲಿ ನಾನು ಮುರಿದು ಕೂಡ ತೋರಿಸಿದೆ, ಇವಾಗ ಟೇಸ್ಟ್ ಮಾಡಿ ಕೂಡ ಹೇಳ್ತಾ ಇದ್ದೀನಿ ನೋಡಿ. ವಾವ್, ತುಂಬಾ ಟೇಸ್ಟಿಯಾಗಿ ಜ್ಯೂಸಿಯಾಗಿ ರೆಡಿಯಾಗಿವೆ, ಹಾಗೆ ಅಷ್ಟೇ ಕ್ರಿಸ್ಪಿ ಕೂಡ ಆಗಿವೆ. ನಮ್ಮ ಮನೆಯಲ್ಲಂತೂ ಎಲ್ಲರಿಗೂ ಇಷ್ಟ ಆಯಿತು ನೋಡಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು.